ಸಿ ಸಿ ಕ್ಯಾಮ್ರಾದಾಗ ಬರ್ತೈತೆ ನೋಡ್ರಿ.
ಹ್ಞೂ ಹ್ಞೂ.
ತಡಿ, ಒಂದೇ ನಿಮಿಷ ತಡಿ.
ಅದನ್ನ ನಾ ಕೊಡ್ತೇನೆ ಬಾರೋಣ.
ಪೂಜಾರ್ ಅಂತ ಹೇಳಿ ಮಳವಳಯ್ಯ ತಂದೆ ಶಿವಲಿಂಗಯ್ಯ ಪೂಜಾರ್ ಅಂತ ಮಾತಾಡೋದು. ನಾವು ರಿಟೈರ್ಡ್ ಆರ್ಮಿ. ನಾನು ಆರ್ಮಿಯಲ್ಲಿ ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿ ಬಂದಿದ್ದೇನೆ.
ಏನು ಮಾಡತ್ತಿದ್ದಾರೆ ಅವರು?
ಅವರು ಹದಿನೇಳನೇ ತಾರೀಕಿಗೆ ರಾತ್ರಿ ಮೂರು ಗಂಟೆಗೆ ಸ್ಪೀಕರ್ ಹಚ್ಕೊಂಡು ಒಂದು ಎಂಟರಿಂದ ಒಂಬತ್ತು ಜನ ಕಿಡಿಗೇಡಿಗಳು ಸ್ಪೀಕರ್ ಹಚ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಡ್ಯಾನ್ಸ್ ಮಾಡಾಕತ್ತಿದ್ರು. ನಾನು ಬಂದು ರಾತ್ರಿ ಮೂರು ಗಂಟೆ ಆಗೈತಪ್ಪ, ನಿದ್ದೆಲ್ಲ ಹಾಳಾಕತಿ, ಹೋಗ್ರಿ ಡ್ಯಾನ್ಸ್ ಮಾಡಬೇಡ್ರಿ, ಸ್ಪೀಕರ್ ಹಚ್ಬೇಡ್ರಿ ಅಂತ. ಗೌರ್ಮೆಂಟ್ ರೋಡು ನಾವು ಬೇಕಾದ ಮಾಡ್ತೀವಿ, ನೀವೇನು ಸಂಬಂಧ ಮಾಡಾಕತ್ತೀರಿ? ಇಲ್ಲಪ್ಪ ಮಾಡಬೇಡ್ರಿ ಅಂತ ನಾ ಬುದ್ಧಿ ಮಾತು ಹೇಳಿದ್ವಿ. ಅದಕ್ಕೆ ಇಲ್ಲ ಅಂತ ಹೇಳಿ ಬೆದರಿಕೆ ಹಾಕಿ ಹೋದರು. ಆಮೇಲೆ ನಾನು ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಗಾಡಿ ಬಂತು. ಗಾಡಿ ಪೊಲೀಸ್ ಗಾಡಿ ಬಂದ ತಕ್ಷಣ ಓಡಿ ಹೋಗ್ಬಿಟ್ರು ಅವರು. ಪೊಲೀಸ್ ಕೈ ಸಿಗಲಿಲ್ಲ. ಆಮೇಲೆ ಪೊಲೀಸ್ ಯಾವ ಮೂರು ಗಂಟೆಗೆ ಬಂದು ಒಂದು ಮೂರಿಂದ ನಾಲ್ಕು ಜನ.